ಕಸದಿಂದ ಕ್ಯಾಶ್ ಮಾಡಿ ಅಂತ ಹೇಳ್ತಾ ಇದ್ವಿ. ಆದ್ರೆ ಎಷ್ಟೊಂದ್ ಜನ ಕಸದಲ್ಲಿರುವಂತ ಬೆಲೆ ಗೊತ್ತಿಲ್ದಿರ ಇದನ್ನ ಡಿಸ್ಪೋಸ್ ಮಾಡಿದ್ದಾರೆ. ರಾಮ ಪಟ್ಟಾಭಿಷೇಕ ನಡೀತಾ ಇರೋದೊಂದು.
ಆ ಪಟ್ಟಾಭಿಷೇಕ ವಿಶೇಷತೆ ಏನು ಅಂದ್ರೆ, ಎಲ್ಲದಲ್ಲೂ ರಾಮ, ಸೀತೆ, ಲಕ್ಷ್ಮಣ, ಭರತ, ಶತ್ರುಘ್ನ ಇರ್ತಾರೆ.
ಹಾ, ಹೌದು.
ಆದ್ರೆ ಇಲ್ಲಿ ಊರ್ಮಿಳೆ ಸಹ ಇದ್ದಾಳೆ, ಲಕ್ಷ್ಮಣನ ಹೆಂಡತಿ ಊರ್ಮಿಳೆ.
ಓಕೆ
ಅವಳು ಮಹಾತ್ಯಾಗಿ, ಮಹಾ ತಪಸ್ವಿ, ಲಕ್ಷ್ಮಣನಿಗೋಸ್ಕರ ಮಹಾತ್ಯಾಗಿ.
ಓಕೆ.
ರಾಮ ಸೀತೆ ಅಷ್ಟೇ ಶ್ರೇಷ್ಠರು ಲಕ್ಷ್ಮಣ ಮತ್ತು ಊರ್ಮಿಳೆಯರು.
ಸಾಧಾರಣವಾಗಿ ನಾವು ನೋಡಕ್ ಸಿಕ್ಕಿರೋದಿಲ್ಲ ಅಲ್ಲ.
ಎಲ್ಲೂ ಇಲ್ಲ ಇವತ್ತ, ಯಾರು ಅವಳನ್ನ ತೋರ್ಸಲ್ಲ, ಚಿತ್ರಿಸಲ್ಲ. ಬಟ್ ಈ ಚಿತ್ರದಲ್ಲಿ ಚಿತ್ರಿಸಲಾಗಿದೆ
ನಂಗೆ ನಂಗೆ ಗೂಸ್ ಬಂಪ್ ಮೊಮೆಂಟ್ ಅಂತ ಹೇಳ್ತಾರಲ್ಲ, ಆ ತರ ಆಗ್ತಾ ಇದೆ.
ನೋಡಿ.
ಯಾಕಂದ್ರೆ ಈ ವಿಷಯಗಳೆಲ್ಲ ಗೊತ್ತೇ ಇಲ್ಲ.
ಊರ್ಮಿಳೆನ ಊರ್ಮಿಳೆನ ಚಿತ್ರಿಸಿದಾಳೆ.
ನೋಡಿ, ಇವರೇ ಊರ್ಮಿಳೆ.
ಒಂದೇ ಒಂದು ಸಣ್ಣ ಉದಾಹರಣೆ ಏನಂದ್ರೆ, ಲಕ್ಷ್ಮಣ ಹದಿನಾಲ್ಕು ವರ್ಷ ಮಲ್ಗಲ್ಲ.
ಹಾ ಹಾ, ಊರ್ಮಿಳೆನ ಬಿಟ್ಟಿದ್ದಾರೆ ಅಂತ ಹೇಳಿ.
ಅಲ್ಲ ಅಲ್ಲ, ಅವನು ಮಲ್ಕೊಂಡ್ರೆ ಅಣ್ಣನ ನೋಡ್ಕೊಳ್ಳೋರು ಯಾರು ರಾತ್ರಿ ಹೊತ್ತು ಅಂತ.
ಹ್ಮ್. Okay okay
ಅದಕ್ಕೆ ನಿದ್ರಾ ದೇವತೆ ಹೇಳ್ತಾಳಂತೆ, ನೀನ್ ಮಲ್ಗಿಲ್ಲ ಅಂದ್ರೆ ನಿನ್ ನಿದ್ರೆ ಯಾರು ಕೊಡ್ತೀಯ ಅಂತ. ಅದನ್ನ ಹೋಗಿ ಅಯೋಧ್ಯೆಯಲ್ಲಿ ನನ್ನ ಊರ್ಮಿಳೆ ಕೊಡು ಅಂತ ಹೇಳ್ತಾನೆ.
okay.
ಊರ್ಮಿಳೆ ಇವ್ ಅವಳ ನಿದ್ರೆನೂ ಮಾಡ್ತಾಳೆ, ಇವನ್ ಲಕ್ಷ್ಮಣನ ನಿದ್ರೆನೂ ಮಾಡ್ತಾಳೆ. ಅಂತ ತಪಸ್ವಿ ಊರ್ಮಿಳೆ.
Oh my God, ನಿಜವಾಗ್ಲೇ ಬಂಗಾರದಕ್ಕಿನ್ನ ಹೆಚ್ಚು ವ್ಯಾಲ್ಯೂ ಇರುವಂತ ಇನ್ಫಾರ್ಮೇಶನ್ ನೀವು ನಮಗ್ ಕೊಟ್ಟಿದ್ದೀರಾ.
ಅವಳನ್ನ ವ್ಯಾಲ್ಯೂ ಇದೆ, ಈ ಮಹತ್ವ ಇದೆ.
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಇದನ್ನ ನೀವು ಹೇಳಿರ್ಲಿಲ್ಲ ಅಂದ್ರೆ ಇದನ್ನ ನಾವು ಫ್ರೇಮ್ ಎಲ್ಲ ತೆಗೆದು ಇದನ್ನ ಬೇರೆ ಮಾಡ್ಬಿಡ್ತಿದ್ವಿ. ನನಗೊಂಥರ ಖುಷಿ ಆಗ್ತಾ ಇದೆ. ನಾನು ಆಕ್ಚುಲಿ ಫೋಟೋ ನೋಡಿದಾಗ್ಲೇ ಅನ್ಕೊಂಡಿ, ರಾಮ ಪಟ್ಟಾಭಿಷೇಕಂ, ಅಯ್ಯೋ ಇಪ್ಪತ್ತೆರಡನೇ ತಾರೀಕು ನಡೀತಾ ಇದೆ, ಇದನ್ನ ನಾವು ಮುಟ್ಟದೇ ಬೇಡ ಅಂತ ಅನ್ಕೊಳ್ತಾ ಇದ್ವಿ. ಆ, ದೈವ ದೆಸೆಯಿಂದ ನೀವು ಬಂದಿದ್ದೀರಾ, ಕಲೆಕ್ಟ್ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ sir.
Any time memorable sir. ನೀವು meet dot Raja any time memorable.
Thank you, thank you, thank you.